RCB ತಂಡಕ್ಕೆ ದೊಡ್ಡ ಆಘಾತ, will jacks RCB ಇಂದ ಹೊರಗೆ. ಹೌದು ವೀಕ್ಷಕರೇ, ಗುಜರಾತ್ ಟೈಟನ್ಸ್ ವಿರುದ್ಧ ನಡೆದ ಪಂದ್ಯದಲ್ಲಿ will jacks ಅವರು ಯಾವ ರೀತಿ ಅಬ್ಬರಿಸಿದ್ದರು ಎಂದು ನಿಮಗೆ ಗೊತ್ತೇ ಇರಬಹುದು. ಆದರೆ ಈಗ RCB ತಂಡಕ್ಕೆ ದೊಡ್ಡ ಸಂಕಷ್ಟ ಎದುರಾಗುತ್ತಿದ್ದು, will jacks ಅವರು RCB ತಂಡದಿಂದ ಹೊರಗುಳಿಯಬಹುದು ಎಂಬ ಮಾಹಿತಿಗಳು ಲಭ್ಯವಾಗುತ್ತಿವೆ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರುವ ಹಾಗೆ ಐಪಿಎಲ್ ಮುಗಿದ ತಕ್ಷಣ 2024ರ T20 ವಿಶ್ವಕಪ್ ನಡೆಯಲಿದೆ. ಸದ್ಯ T20 ವಿಶ್ವಕಪ್ನಲ್ಲಿ ಆಯ್ಕೆಯಾಗಿರುವ will jacks ಅವರು RCB ತಂಡ ಒಂದು ವೇಳೆ ಪ್ಲೇ ಆಫ್ಸ್ ಹಂತಕ್ಕೆ ಪ್ರವೇಶ ಪಡೆದರೆ ಪ್ಲೇ ಆಫ್ಸ್ ಹಂತದ ಪಂದ್ಯಗಳನ್ನು ಮಿಸ್ ಮಾಡಿಕೊಳ್ಳಲಿದ್ದಾರೆ ಎಂಬ ಮಾಹಿತಿಗಳು ಲಭ್ಯವಾಗುತ್ತಿವೆ. ಮತ್ತೆ ಇದರ ಜೊತೆಗೆ ಲೀಗ್ ಹಂತದ ಕೊನೆಯ ಕೆಲ ಪಂದ್ಯಗಳನ್ನು ಕೂಡ will jacks ಅವರು ಮಿಸ್ ಮಾಡಿಕೊಳ್ಳುವ ಸಾಧ್ಯತೆಗಳಿವೆ. ಇದರ ಬಗ್ಗೆ ಅಧಿಕೃತವಾಗಿ ಮಾಹಿತಿ ನೀಡಿರುವ ಇಂಗ್ಲೆಂಡ್ cricket ಬೋರ್ಡ್, T20 ವಿಶ್ವಕಪ್ಗೆ ಆಯ್ಕೆಯಾಗಿರುವ ಎಲ್ಲಾ ಇಂಗ್ಲೆಂಡ್ ಆಟಗಾರರು ಐಪಿಎಲ್ನ ಪ್ಲೇ ಆಫ್ಸ್ ಹಂತದ ಪಂದ್ಯಗಳನ್ನು ಮಿಸ್ ಮಾಡಿಕೊಳ್ಳಲಿದ್ದಾರೆ ಎಂದು ಮಾಹಿತಿ ನೀಡಿದೆ. ಸದ್ಯ ಅದ್ಭುತ ಫಾರ್ಮ್ನಲ್ಲಿರುವ will jacks ಅವರು RCB ತಂಡ ಗೆಲುವಿನ ಲಯಕ್ಕೆ ಮತ್ತೆ ಮರಳುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಗುಜರಾತ್ ಟೈಟನ್ಸ್ ವಿರುದ್ಧ ನಡೆದಲ್ಲಿ ಅದ್ಭುತ ಬ್ಯಾಟಿಂಗ್ ಮಾಡಿದ್ದ will jacks ಅವರು ಕೇವಲ 41 ಎಸೆತಗಳಲ್ಲಿ ಭರ್ಜರಿ ಶತಕ ಸಿಡಿಸಿ RCBಯ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಆದರೆ ಈಗ will jacks ಅವರು RCB ತಂಡದಿಂದ ಹೊರಗುಳಿಯುತ್ತಿರುವುದು RCB ತಂಡಕ್ಕೆ ದೊಡ್ಡ ಆಘಾತ ಅಂತಾನೆ ಹೇಳಬಹುದಾಗಿದೆ. ಇದರ ಜೊತೆಗೆ ಐಪಿಎಲ್ ಆಡುತ್ತಿರುವ Jos Buttler, Phil Salt, Will Jacks, Jonny Bairstow, Liam Livingstone, Moeen Ali ಮತ್ತೆ ಸ್ಯಾಮ್ ಕರನ್ ಅವರು ಕೂಡ ಪ್ಲೇ ಆಫ್ಸ್ ಹಂತದ ಪಂದ್ಯಗಳನ್ನು ಮಿಸ್ ಮಾಡಿಕೊಳ್ಳಲಿದ್ದಾರೆ.